ಆಗಿದೆ.
ಎರಡೂ ಸರ್ವೆ ಸೇರಿ ಇಡೀ ರಾಜ್ಯದಲ್ಲಿ ಆ ಇಲಾಖೆ ಗುರುತಿಸಿರುವಂಥದ್ದು 46,660 ಕುಟುಂಬಗಳು ಸರ್ ಈ ರಾಜ್ಯದಲ್ಲಿ ಈ ಸದ್ಯ ಇರ್ತಕ್ಕಂಥದ್ದು.
ಈಗ ಬಿಟ್ಟೋಗಿರೋ ಸರ್ವೆ ಮಾಡ್ಬೇಕಂತ ಮತ್ತೊಂದು ಸರ್ತಿ ನಮ್ಮ ಆಗ್ರಹ.
ಈಗ ಆಗಲೇ ಕ್ಯಾಬಿನೆಟ್ ಮೊನ್ನೆ ಆಗಿದೆ ಸರ್. ಈಗ ಅದು ಈಗ ಬಿಟ್ಟು ಹೋಗಿರೋಂಥವ್ರನ್ನ ಎಲ್ಲರನ್ನೂ ಸರ್ವೆ ಮಾಡ್ಬೇಕಂತಂದ್ರೆ ಈಗ ಆದೇಶ ಕೂಡ ಆಗಿದೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ಕೂಡ ರಚನೆ ಆಗ್ತಾ ಇದೆ ಸರ್. ಕೆಲವೊಂದು ಜಿಲ್ಲೆಯಲ್ಲಿ ಆಗಿದೆ, ಇನ್ನು ಕೆಲವೊಂದು ಜಿಲ್ಲೆ ಆಗಿಲ್ಲ. ಆ ಸಮೀಕ್ಷೆ ಪೂರ್ತಿ ಮುಗಿದ ನಂತರನೇ ಸರ್ವೆ ಮಾಡ್ತಾ ಇದ್ದಾರೆ ಸರ್. ಬಟ್ ಎಲ್ಲರೂ ಬೇಡಿಕೆ ಒಂದೇ, ಸರ್ವೆಯಲ್ಲಿ ಇರ್ತಕ್ಕಂಥ ಈಗ ಹೊಸದಾಗಿ ತಗೊಂತಿರೋಂಥ ದೇವದಾಸಿ ತಾಯಂದಿರನ್ನ 45 ವರ್ಷ ವಯೋಮಿತಿ ಇರೋವಂಥದನ್ನ ಅದನ್ನು ಸಡಿಲಿಕೆ ಮಾಡಿ ನಮ್ಮೆಲ್ಲರ ಬೇಡಿಕೆ ಇರೋದು.
ಅಲ್ಲ, ಅದನ್ನೇ ಹೇಳಿದ್ದು ಹೆಂಗ್ನವ್ರು ಹೇಳಿದ್ದಾರೆ.
ಈಗ ಸರ್ವೆ ಮುಂದಿನ ತಿಂಗಳ ಸ್ಟಾರ್ಟ್ ಆಗುತ್ತೆ ಸರ್.
ಈಗ 20 ವರ್ಷ, 25 ವರ್ಷದವರು ಇದಾರಲ್ಲ, ಮತ್ತೆ ಅವ್ರ ಕತೆ ಏನು?
ಅವ್ರನ್ನೇ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಇದು ನೀವು 45, 75 ವರ್ಷದ ಮೇಲೆ ತಗೊಳ್ತೀವಿ ಅಂದ್ರೆ ಏನ್ ಪ್ರಯೋಜನ ಆಯ್ತು?
ಸರ್, ಇಲ್ಲ, ಒಂದ್ಸರಿ ನಾವು ಕೇಳ್ತಾ ಇರೋಂಥದ್ದು ಇವತ್ತಿನ ದಿವಸ ಎಲ್ಲ ಸಂಘಟನೆದವರು ನಾವು ಕೇಳ್ತಾ ಇರೋದು ಒಂದೇ ಸರ್. ಈಗಿರ್ತಕ್ಕಂಥ 45 ವರ್ಷ ಅಂತಂದೇನು ಸರ್ಕಾರ ಹೇಳ್ತಾ ಇದೆಯಲ್ಲ, ಆ 45 ವರ್ಷವನ್ನು ಹೊರತುಪಡಿಸಿ ಅದಕ್ಕಿಂತ ಕಮ್ಮಿ ಇರೋಂಥವ್ರನ್ನ ತಗೊಳ್ರಿ, ಸಂಪೂರ್ಣವಾಗಿರೋಂಥವ್ರನ್ನ ಎಲ್ಲರನ್ನೂ ತಗೊಂಬಿಡಿ. ಒಳ್ಳೆ ಈ ಪದ್ಧತಿಗೆ ಕಟ್ಟುನಿಟ್ಟಾದಂಥ ಒಂದು ಆದೇಶವನ್ನು ಮಾಡಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ಥರ ದೇವದಾಸಿ ಪದ್ಧತಿ ನಡಿಬಾರ್ದು, ಈಗ ಇರೋಂಥವ್ರನ್ನ ಎಲ್ಲರನ್ನೂ ತಗೊಳ್ರಿ ಅಂತ ನಾವು ಕೇಳ್ತಾ ಇದ್ದೀವಿ.
ಕೆಳಗಿರೋರು ಅಂದ್ರೆ ಯಾರು? ಕನಿಷ್ಠ ವಯಸ್ಸೇನು?
ಸರ್.
ಎಲ್ಲ ಸೇರಿ ಹೇಳಿ.
ಸರ್, ಏಜ್ ಮೇಂಟೈನ್ ಮಾಡಂಗಿಲ್ಲ.
21 ವರ್ಷನೂ ಇದೆ ಸರ್, 21 ವರ್ಷನೂ ಇದೆ ಸರ್.
ಮಿನಿಮಮ್ ಏಜ್ ಏನಿರುತ್ತೆ ಸರ್?
ಸರ್, ಈಗ ದೇವದಾಸಿ ಅನ್ನೋ ಒಂದು ಪಟ್ಟ ಐತೆ ಸರ್. ದೇವದಾಸಿ ಅನ್ನೋ ಒಂದು ಪಟ್ಟ ಆಗೈತಿ ನಮ್ಗೆ. ಆದ್ರೆ ಈ ಕಡೆ ಮದುವೆನೂ ಯಾರು ಮಾಡ್ಕೊಂಡಿಲ್ಲ, ನಮ್ಮ ದೇವದಾಸಿ ಪಟ್ಟನೂ ಯಾರು
ಅಮ್ಮ, ಮೈನರ್ ಮೇಜರ್ ಅಂತ ಇದೆ. ನಿಮ್ಮ ಲೆಕ್ಕ ಮೇಜರ್ ಇಂದ ಸ್ಟಾರ್ಟ್, ಮೈನರ್ಗೂ ಕೊಡ್ಬೇಕು.
ಇಲ್ಲ, ಈಗ ಕೇಳಿ, ಏ ಒಂದು ನಿಮಿಷ, ಏ ಇರಮ್ಮ, ಏ ತಡಿ. ಈಗ ಹೋದ ಸರಿ ಸರ್ವೆ ಮಾಡದ ಇದ್ದಂತ ಸಂದರ್ಭದಲ್ಲಿ ಬಿಟ್ಟು ಹೋಗಿದ್ದಾರೆ. ಈ ದಂಡಮಿಗೆ ಈಗ 60-70 ವರ್ಷ ಆಗಿರೋಕೆ ಈ ಅಮ್ಮಂದಿಲ್ಲ, ಈ ಅಮ್ಮ ಸೇರಿಸ್ಬೇಕು ಅಂದ್ರೆ ಆ ಥರ ಯಾರ್ಯಾರಿದ್ದಾರೆ ಅವರು 45 ಅಲ್ಲ, 45ರ ಮೇಲೆ ಮಾಡ್ರಿ ಅಂತ ಹೇಳ್ತಾರೆ. 45 ವರ್ಷನ ಸಡಿಲಗೊಳಿಸಿ ಒಂದು 30ರಿಂದ ಸ್ಟಾರ್ಟ್ ಮಾಡಿ ಅಂತ.
ಸರ್, ಒಂದು
ನೀವು ಕೆಳಗಿಂದ ನಾವು ನೋಡಿ.
ವಯಸ್ಸಿನ ಲಿಮಿಟ್ ಯಾಕೆ ಇಟ್ಟಿಲ್ಲ ಅದಕ್ಕೆ?
ಏ ಒಂದ್ ನಿಮಿಷ, ಇಲ್ಲಿ ಯಾರು ಮಾತಾಡ್ಬೇಡ್ರಿ.
ದೇವದಾಸಿ ಪದ್ಧತಿ ಇವತ್ತಿಗೂ ಜೀವಂತ ಇದೆ, ಕದ್ದು ಮುಚ್ಚಿ ನಡೀತಾ ಇದೆ. ಅದರ ಪದ್ಧತಿ, ಅದರ ಆಚರಣೆಗಳು ಬದಲಾವಣೆ ಆಗ್ಯಾವ. ಆಗ ಸರ್, ಆಗ ದೇವದಾಸಿ ಪದ್ಧತಿ ಒಂದು ಜಾತ್ರೆ ರೀತಿಯಲ್ಲೇ ಪದ್ಧತಿಯನ್ನು ಆಚರಿಸ್ತಿದ್ರು. ಗುಡಿಯಲ್ಲೋ ಗುಂಡರದಲ್ಲಿ ಒಂದು ಲಗ್ನ ರೀತಿಯಲ್ಲಿ ದೇವದಾಸಿ ಪದ್ಧತಿಯನ್ನು ಆಚರಣೆ ಮಾಡ್ತಾ ಇದ್ರು. ಇವತ್ತು ಪೊಲೀಸ್ ಮತ್ತು ಇಲಾಖೆಯಿಂದ ಆಗಿರುವಂತ ಕೆಲವೊಂದಿಷ್ಟು ಕಟ್ಟುನಿಟ್ಟು ಸರ್ಕಾರದಿಂದ ಆದ್ರಿಂದ ಅದನ್ನ ಪದ್ಧತಿ ಬದಲಾವಣೆ ಆಗಿದೆ, ರೂಪಗಳು ಚೇಂಜ್ ಆಗ್ಯಾವ. ಇವತ್ತಿಗೆ ದೇವದಾಸಿ ಪದ್ಧತಿ ಜೀವಂತ ಇದೆ. ಇದೆ ಅನ್ನೋದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಅನೇಕ ಜಿಲ್ಲೆಗಳಲ್ಲಿ ಆಗಿರುವಂತ ಪತ್ರಿಕೆಗಳಲ್ಲಿ ಬಂದಿರುವಂತ ಉದಾಹರಣೆಗಳಿದಾವ, ಮೀಡಿಯಾದಲ್ಲಿ ಬಂದಿರುವಂತ ಉದಾಹರಣೆಗಳಿದಾವ. ಅದೇ ಇಲಾಖೆಯವರ ಮುಚ್ಚಳಿಕೆ ಪತ್ರವನ್ನು ಬರೆಸ್ಕೊಂಡು ಇಲ್ಲ ನಾನು ದೇವದಾಸಿ ಆದಕ್ಕಿನ್ನ ಇಲ್ಲ ನಾನು ಆಗಿಲ್ಲ ಅಂತಂದು ಮುಂದೆ ಆಗಲ್ಲ ಅಂತಂದು ಹೇಳಿ ಮುಚ್ಚಳಿಕೆ ಬರೆಸ್ಕೊಂಡು ಕೈ ಬಿಟ್ಟಿರುವಂತ ಉದಾಹರಣೆಗೆ 2-3 ವರ್ಷದಲ್ಲಿ ಕೂಡ ಜೀವಂತವಾಗಿದಾವ. ಆ ಮಹಿಳೆ ಎಲ್ಲರೂ 23 ವರ್ಷ, 28 ವರ್ಷ, 25 ವರ್ಷ ಇರ್ತಕ್ಕಂಥ ತಾಯಂದ್ರು ಕೂಡ ಅದಾರ. ಈ ಸಮಾಜದಲ್ಲಿ ಒಂದು ಸಾರಿ ಆ ಮಹಿಳೆ ದೇವದಾಸಿಗೆ ಒಳಗಾತಂದ್ರೆ ಆಕಿ 25 ವರ್ಷನೇ ಇರಲಿ, 30 ವರ್ಷನೇ ಇರಲಿ, ಆ ಊರಲ್ಲಿ ಆಕಿ ಈಗ ದೇವದಾಸಿ ಆಗಿದ್ಲೋಡು ಅಂತ ಒಂದ್ಸರಿ ಪಟ್ಟ ಬಂತಂದ್ರೆ ಆ ಪಟ್ಟನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ಕಾಗಲ್ಲ. ಅಂತ ತಾಯಂದ್ರನ್ನ ಎಲ್ಲರನ್ನು ಒಳಗೆ ತಗೊಳ್ರಿ ಅಂತಾನೆ ನಾವು ಕೇಳ್ತಾ ಇದೀವಿ ಸರ್.
ಯಾಕಂದ್ರೆ
ಇದು ಸಾವಿರಾರು ಪ್ರಕರಣಗಳದಾವ ಮುಚ್ಚಳಿಕೆ ಮೇಲೆ ಬರ್ಸ್ಕೊಂಡಿರೋಂಥವು.
ಆ ಬೇಡಿಕೆಯನ್ನ ನೀವು ಸರ್ಕಾರದ ಮುಂದೆ ಇಟ್ಟಿದ್ದೀರಾ.
ಇಟ್ಟಿದ್ದೀವಿ ಸರ್.
ಆ ಬೇಡಿಕೆಗೆ ಒಂದು ಡೇಟ್ ಕೊಡ್ಬೇಕು, ಇಷ್ಟು ದಿವಸ ಕಾಲ ಕೊಡ್ಬೇಕು. ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ?
ಈಗ ಅವರು ರೀಸರ್ವೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, 45 ವರ್ಷ ಯಾರಿಗೆ ಆಗಿದೆ ಅವ್ರು ಮಾತ್ರ ನಾವು ಪಟ್ಟಿಯಾಗ ಯಾರು ಮಾಡ್ತೀವಿ, 45 ವರ್ಷಕ್ಕೆ ಯಾರು ಕಡಿಮೆ ಇದ್ದಾರೆ ಅವ್ರು ತಗೊಳ್ಳಲ್ಲ ಅಂತ ಹೇಳಿದ್ದಾರೆ.
ತಗೋಬೇಕು ಅನ್ನೋದು ಕಷ್ಟ ನಮ್ಗೆ.
45 ವರ್ಷ ಬಿಟ್ಬಿಡಿ, 18 ವರ್ಷ ಇರಲಿ, 19 ವರ್ಷ ಇರಲಿ, 20 ಇರಲಿ, ಏನಿರಲಿ, ಯಾರೆಲ್ಲ ಎಲ್ಲರೂ ತಗೊಂಡ್ರೆ.
ನೋಡಿ, ಈಗ ಸರ್ಕಾರ ನಮ್ಮನ್ನು ಕೊಲ್ತಾ ಇದೆ. ಯಾವ ತರ ಕೊಲ್ತಾ ಇದೆಯಪ್ಪ ಅಂತಂದ್ರೆ 1982ರ ಕಾಯ್ದೆಗಿಂತ ಪೂರ್ವದಲ್ಲಿ ಹುಟ್ಟಿದಂತವ್ರು ಮಾತ್ರ ನಾವು ಸಮೀಕ್ಷೆಯಲ್ಲಿ ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಮತ್ತೆ 1982ರ ಪೂರ್ವದಲ್ಲಿ ಸಮೀಕ್ಷೆಯಲ್ಲಿ ಅದಕ್ಕಿಂತ ಮುಂಚಿತ ಜೀವಂತ ಹುಟ್ಟಿದಂತವ್ರನ್ನ ದೇವದಾಸಿ ಆದವ್ರು ಮಾತ್ರ ನಾವು ಪರಿಗಣಿಸ್ತೀವಿ ಅಂತಾರೆ. ಮತ್ತೆ ಇತ್ತಾಗ ಹುಟ್ಟಿದವ್ರನ್ನ, ಇತ್ತಾಗ ದೇವದಾಸಿ ಆದವ್ರನ್ನ ಮತ್ತೆ ಅದನ್ನ ತಡೆಗಟ್ಟಬೇಕಾಗಿದ್ದ ಯಾರು? ಇದೇ ಸರ್ಕಾರನಲ್ಲಿ ತಡೆಗಟ್ಟಬೇಕಾಗಿದ್ದು, ಇದೇ ಪೊಲೀಸ್ ಇಲಾಖೆ ಅಲ್ಲ, ಇದೇ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರ ತಡಿಬೇಕಾಗಿತ್ತು. ತಡಿಲಿಲ್ಲ. ಅವ್ರು ತಡಿಲಾರ್ದ ಇರೋದ್ರಿಂದನೇ ಇವತ್ತಿನ ದಿವಸ ಇನ್ನು ಜೀವಂತವಾಗಿ ನಡೀತಾ ಇದೆ. ಮತ್ತೆ ಹಾಗಿದ್ರೆ ಅವ್ರು ಕೊಲ್ತೀರಾ? ನಾವು ಕೇಳ್ತಾ ಇರೋದು, ಅವ್ರು ಕೊಲ್ತೀರಾ? ಕೊಲ್ಲಲ್ಲ, ಕೊಲ್ಲಲ್ಲ ಅಂದ್ರೆ ತಗೊಳ್ರಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕೂಡ ಅದನ್ನೇ ಮಾತಾಡಿದ್ವಿ, ರಿಕ್ವೆಸ್ಟ್ ಕೊಟ್ಟು ಬಂದ್ವಿ. ಮೇಡಮ್ ಅದನ್ನ ನಾನು ಸಡಲಿಸ್ತೀನಿ, ನಾನು ಆಂಜನೇಯ ಸಾಹೇಬರು ಅವರೆಲ್ಲರೂ ಹೇಳೋರಂದ್ರೆ ನಾನು ಅದನ್ನ ಇನ್ನೊಂದ್ಸರಿ ಪರಿಗಣಿಸಿ ನಾನು ನೋಡಿ ಇಮಿಡಿಯೇಟ್ಲಿ ಮಾಡ್ತೀನಿ ಅಂತ ತಾವು ಭೇಟಿ ಮಾಡಿಸಿ ಬರಕ್ಕೆ ಹೇಳಿದ್ರಲ್ಲ ಸರ್, ಈಗ ಭೇಟಿ ಮಾಡಿ ಬಂದಿದ್ದೀವಿ, ಒಪ್ಕೊಂಡಿದ್ದಾರೆ.
ಸರ್, ಇದು 2018ರಲ್ಲಿ ಈ ಕಾಯ್ದೆ ಆಕ್ಟ್ ಬಂದಿರೋದು. ಸೊ 7 ವರ್ಷ ಆಗಿದೆ. ಇದರಲ್ಲಿರೋ ಅಂಶಗಳು ಇನ್ನೂ ಕೂಡ ಯಾವುದು ಅನುಷ್ಠಾನ ಆಗಿಲ್ವಾ 7 ವರ್ಷಗಳಲ್ಲಿ?
ಸರ್, ಪಾಸ್ ಆಯ್ತು ಸರ್, ಕ್ಯಾಬಿನೆಟ್ ಹೋಗಿದೆ ಜಸ್ಟ್ 2018 ಬಿಲ್ಲು.
ಅಲ್ಲ, ಈ ಕಾಯ್ದೆ ಆಕ್ಟ್ ಅಂತ.
ಮಾಡ್ಕೆ ಇವರೇ ಕನ್ಫ್ಯೂಸ್ ಮಾಡ್ಕೊಬಿಡ್ರಿ ನೀವು ಸುಮ್ಮನೆ ಸಮಸ್ಯೆನ. ಸರ್ವೆ ಮಾಡಿದಾರಲ್ಲ, ಸರ್ವೆನಲ್ಲಿ 50,000ನ ಎಷ್ಟು 46,000 ಜನರು ಗುರುತಿಸಿದ್ದಾರೆ. ಆ ಗುರುತಿಸಿದಂತ ಮಹಿಳೆಯರಿಗೆ ಎಲ್ಲ ಸೌಕರ್ಯ ಸೌಲಭ್ಯಗಳನ್ನ ಮಾಸೆಸನ್ನು ಕೊಡ್ತಾ ಇದ್ದಾರೆ. ಆ ಸರ್ವೆ ಮಾಡಿದ್ದು ಸರಿ ಇಲ್ಲ. ಅದಾದ ನಂತರ
ಬಿಟ್ಟು ಹೋದ್ರಂತವ್ರು.
ಬಿಟ್ಟು ಹೋದಂಥವ್ರು ಸೇರಿಸ್ಬೇಕು. ಇತ್ತೀಚೆಗೆ ಮತ್ತೆ ಯಾರು ಆಗಿದಾರೋ ಅವ್ರನ್ನೆಲ್ಲ ಸೇರಿಸ್ಬಿಡಿ, ಅಂತಿಮವಾದಂಥ ಒಂದು ಪಟ್ಟಿ ಮಾಡಿಬಿಡಿ. ಮುಂದೆ ಅದನ್ನ ಸಂಪೂರ್ಣವಾಗಿ ಕಾಯ್ದೆ ಕಟ್ಟುನಿಟ್ಟಾಗಿ ತಂದ್ಬಿಟ್ಟು ಈ ಪದ್ಧತಿ ಆಚರಣೆ ಆಗದಂತೆ ನೋಡ್ಕೊಳ್ಳಿ ಅನ್ನೋದು ನಮ್ಮ ಒಂದು ಸರ್ಕಾರದ ಮನವಿ.
ಮರು ಸಮೀಕ್ಷೆ ಒಂದು ಅಂಶ.
ಸರ್, ತಮ್ಮ ಪ್ರಶ್ನೆ, ಸರ್, ತಮ್ಮ ಪ್ರಶ್ನೆ ಕೇಳಿ ನಾನು ಹೇಳ್ತಾ ಇದ್ದೀನಿ. ತಮ್ಮ ಪ್ರಶ್ನೆ.
ಇದು 2018ರಲ್ಲಿ ಇದು ಕಾಯ್ದೆ ಆಗಿದೆ. ಕಾಯ್ದೆ ಅಂದ್ರೆ ಅದು ಪಾಸ್ ಆಗಿ ಅದಾಗಿರುತ್ತೆ. ಅದು 7 ವರ್ಷದಲ್ಲಿ ಯಾಕೆ ಅದು ಅನುಷ್ಠಾನ ಆಗಿಲ್ಲ ಅದರ ಅಂಶಗಳು?
ಸರ್, ಒಂದು ಫಸ್ಟಿಗೆ ತಾವು ಕೇಳಿದ್ರಿ, ಈ ಕಾಯ್ದೆ 2018ರಲ್ಲಿ ಆಯ್ತು, ಇಲ್ಲಿವರೆಗೆ ಅದು ಯಾಕಾಗಿಲ್ಲ ಮತ್ತೆ ಅದರಲ್ಲಿ ಏನ್ ಅದರಲ್ಲಿ ಇರ್ತಕ್ಕಂಥ ಏನಾದರೂ ಆದವಾ ಅಂತ ತಾವು ಕೇಳಿದ್ರಿ ಫಸ್ಟಿಗೆ. ಅದರಲ್ಲೇ ಇರ್ತಕ್ಕಂಥದ್ದು ಈ ಕಾಯ್ದೆಯನ್ನ ಇಡೀ ರಾಜ್ಯದಲ್ಲಿ 14 ಜಿಲ್ಲೆಯಲ್ಲಿ ಅಧ್ಯಯನ ಮಾಡಕ್ ಮಾಡಿಕೊಟ್ಟಂಥವ್ರು ಇದೇ ಸಮಾಜ ಕಲ್ಯಾಣ ಸಚಿವರು ಆಗಿದ್ದಂಥ ಸಂದರ್ಭದಲ್ಲಿ ನಾವು ಅಧ್ಯಯನ ಮಾಡಿ ಇಡೀ ಇಲ್ಲೇ ಇರೋಂಥವ್ರೆಲ್ಲರೂ ಒಂದು ರಿಪೋರ್ಟ್ ಕೊಟ್ಟಿದ್ವಿ. ಆ ರಿಪೋರ್ಟ್ನಲ್ಲಿ ಈಗ ಬಂದಿರೋಂಥ ಕಾಯ್ದೆಯಲ್ಲಿ 2-3 ಅಂಶಗಳನ್ನು ಜಾರಿ ಮಾಡಿದ್ದಾರೆ. ನಾವು ಒಪ್ಕೋಬೇಕಾಗುತ್ತೆ, ಸರ್ಕಾರ ಮಾಡಿದೆ, ಮಾಡಿದ್ರು ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ. ದೇವದಾಸಿ ಮಕ್ಕಳ ಮದುವೆ ಪ್ರೋತ್ಸಾಹಧನ ಕೂಡ ನಮ್ಮ ಈ ಬಲ್ಲೆಯಲ್ಲಿ ಇತ್ತು. ಇದನ್ನ ಹಾಗೆ ಸಾಹೇಬರು ಕೊನೆಯ ಬಜೆಟ್ನಲ್ಲಿ 2018 ತಮ್ಮ ಕೊನೆಯ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಕಡೆಯಿಂದ ಘೋಷಣೆ ಮಾಡಿಸಿದ್ರು. ಅದು ಈ ಬಿಲ್ನಲ್ಲಿರುವಂಥದ್ದು ಜಾರಿಗೆ ಆಗಿದೆ. ದೇವದಾಸಿ ತಾಯಂದ್ರ ಮಕ್ಕಳಿಗೆ 5 ಲಕ್ಷ ಮತ್ತು 3 ಲಕ್ಷ ಕೊಡ್ತಕ್ಕಂಥ ಮದುವೆ ಪ್ರೋತ್ಸಾಹಧನ ಸಾಹೇಬರೇ ಮಾಡಿಸಿದ್ರು, ಈ ಬಿಲ್ಲಲ್ಲಿ ಇತ್ತು. ಮತ್ತೆ ಇನ್ನೊಂದು ಈ ಬಿಲ್ಲಲ್ಲೇ ಇನ್ನೊಂದು ಬಹಳ ಪ್ರಮುಖವಾಗಿತ್ತು, ದೇವದಾಸಿ ಮಕ್ಕಳಿಗೆ ಎಜುಕೇಶನ್ಗೆ ಸಂಬಂಧಪಟ್ಟಂತೆ, ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಈ ಬಿಲ್ಲಲ್ಲಿ ಕೂಡ ಇತ್ತು. ಅದನ್ನ ಮೊನ್ನೆ ಸಾರಿ ಸ್ಪೆಷಲ್ ಪ್ಯಾಕೇಜ್ ಅಂತ ಘೋಷಣೆ ಮಾಡಿ ದೇವದಾಸಿ ಹೆಣ್ಮಕ್ಳಿಗೆ 10ರಿಂದ 20 ಲಕ್ಷ ಬಡ್ಡಿ ರಹಿತ ಸಾಲ ಕೊಡೋಂಥದನ್ನ ನಿಗಮದಿಂದನೇ ಕೊಡೋಂಥದ್ದು ಕೂಡ ಜಾರಿಗೆ ಮಾಡ್ಯಾರ. ಮತ್ತು ಆ ಹೆಣ್ಮಕ್ಳು ಮಕ್ಕಳು ಮದುವೆ ಮಾಡಿಕೊಂಡು ಮದುವೆ ಆಗದೆ ಇದ್ದ 18 ವರ್ಷ ಮೇಲ್ಪಟ್ಟ ಇದ್ದಂಥ ಮಹಿಳೆ ಇದ್ದಂದ್ರೆ ಆಕೆಗೆ 5ರಿಂದ 10 ಲಕ್ಷ ಕೊಡ್ತಕ್ಕಂಥದ್ದು ಕೂಡ ಮೊನ್ನೆ ಜಾರಿಗೆ ಆಗೈತೆ. ಮತ್ತೆ ಎಜುಕೇಶನ್ಗೆ ಸಂಬಂಧಪಟ್ಟಂತಾಗ ಅದಕ್ಕೂ ಕೂಡ ದುಡ್ಡು ಇಟ್ಟಾರೆ. ಮೊನ್ನೆ ಒಂದು ಸ್ಪೆಷಲ್ ತಾವು ಇದ್ದಾಗಿಂದ ಆರ್ಡರ್ ಮಾಡಿ ಸರ್, ಈಗ ಇಂಪ್ಲಿಮೆಂಟ್ ಆಯಿತು, ಮೊನ್ನೆ ಜಾರಿಗೆ ಆಗಿದೆ, ಇನ್ನೂ ಅಪ್ಲಿಕೇಶನ್ ಕರೆದಿಲ್ಲ. ಹಾಗಂತ ನಾವು ಸರ್ಕಾರ ಏನು ಮಾಡಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಈ ಬಿಲ್ಲಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ತಗೊಂಬಂಡಾರ. ನಾವು ಇನ್ನೂ ಬಹಳ ಪ್ರಮುಖವಾಗಿ ಕೇಳುವಂಥದ್ದು, ಆ ಬಿಲ್ ಬಂತಂದ್ರೆ ಸಂಪೂರ್ಣವಾಗಿ ನಮ್ಗೆಲ್ಲರಿಗೂ ಪುನರ್ವಸತಿ ಸಿಗುತ್ತೆ. ಆ ಬಿಲ್ ಬರ್ಬೇಕಾಗಿರುತ್ತೆ, ನಮ್ಗೆ ಅವಶ್ಯಕತೆ ಇದೆ. ಆ ಬಿಲ್ ಬಂತಂದ್ರೆ 3 ಜನರೇಷನ್ಗೆ ಮತ್ತು ಆರೋಗ್ಯಕ್ಕೆ, ಭೂಮಿಗೆ ಎಲ್ಲವನ್ನು ಸಿಗುವಂಥ ನಿಟ್ಟಿನಲ್ಲಿ ಮಾಡಕ್ಕೆ ಆ ಬಿಲ್ ಅವಶ್ಯಕತೆ ಇದೆ. ಆ ಬಿಲ್ ಬಂತಂದ್ರೆ ನಮ್ಮ ಇಲ್ಲಿರೋಂಥ ಗೋಳು, ಆ ಅಳುವು, ಆ ನೋವು ಎಲ್ಲದೂ ಹೋಗುತ್ತಂತ ನಾವು ಭಾವಿಸ್ತೀವಿ ಸರ್.
ಬಿಲ್ಲು ಇನ್ನೂ ಕಾಯ್ದೆ ಆಗಿಲ್ವಾ? ಇಲ್ಲಿ ಕಾಯ್ದೆ ಅಂತ ಬರ್ದಿರಲ್ಲ.
ಮುಂದಿನ ಇನ್ನು 15 ದಿನಕ್ಕೆ ಕ್ಯಾಬಿನೆಟ್ಗೆ ಬರ್ತದೆ ಸರ್. ಇವತ್ತು ಬರ್ತಿತ್ತು, ಇವತ್ತು ಕ್ಯಾಬಿನೆಟ್ಗೆ ಬರ್ತಿತ್ತು. ಇನ್ನೂ ಅದರಲ್ಲಿ ಕೆಲವೊಂದಿಷ್ಟು ಅಂಶಗಳು ತಿದ್ದುಪಡಿ ಆಗೋದವ. ಹಾಗಾಗಿ ಕ್ಯಾಬಿನೆಟ್ ಇವತ್ತು ಬರಲಿಲ್ಲ. ಇವತ್ತು ಕ್ಯಾಬಿನೆಟ್ಗೆ ತರ್ತೀವಿ ಅಂತ ಹೇಳಿದ್ರು. ಅದರಿಂದ ಕೆಲವೊಂದಿಷ್ಟು ಇನ್ನ ತಪ್ಪು ಒಪ್ಪುಗಳಿದಾವ, ಅವನ್ನ ಸರಿ ಮಾಡೋದಕ್ಕೆ ಲೀಗಲ್ ಒಪಿನಿಯನ್ ಹೋಗಿದೆ. ಇನ್ನು 15 ದಿವಸ ಬಿಟ್ಟು ಕ್ಯಾಬಿನೆಟ್ಗೆ ಬರ್ತದೆ.
ಇದು ಸದನದಲ್ಲಿ ಪಾಸ್ ಆಗಿಲ್ಲ 2000.
ಇನ್ನ ಇಲ್ಲ, ಕ್ಯಾಬಿನೆಟ್ ಇನ್ನು 15 ದಿವಸ ಬಿಟ್ಟು ಬರುತ್ತೆ ಸರ್.
ಅಲ್ಲ, ಕಾಯ್ದೆ ಅಂತ ಬರ್ದಿರಲ್ಲ, ಅದಕ್ಕೆ ನಾನು ಅದು ಪಾಸ್ ಆಗಿದೆ ಅಂತ.
ಇನ್ನ ಇಲ್ಲ, ಇನ್ನ ಇಲ್ಲ, ಇನ್ನ ಇಲ್ಲ ಸರ್.
ಕ್ಯಾಬಿನೆಟ್ ಚರ್ಚೆ ಆಗಬೇಕು. ಕ್ಯಾಬಿನೆಟ್ ಚರ್ಚೆ ಆಗಿ ಅದು ಇಂಪ್ಲಿಮೆಂಟೇಷನ್ ಅಂತಂದ್ರೆ, ಟೋಟಲಿ ನಾವೀಗ ಅವ್ರು ಸರ್ ಕೇಳಿದಂಗೆ 2018ರ ಕಾಯ್ದೆ ಏನಂತಂದ್ರೆ, ಇದು ಆಲ್ರೆಡಿ 1982ರ ಒಂದು ಕಾಯ್ದೆ ಇದೆ. ಈ ಕಾಯ್ದೆ ಸರಿ ಇಲ್ಲ. ಇದರಲ್ಲಿ ಈ 82 ಕಾಯ್ದೆಯಲ್ಲಿ ದೇವದಾಸಿ ಕುಟುಂಬಗಳಿಗೆ ಯಾವುದೇ ತರಹದ ಸಮಗ್ರ ಪುನರ್ವಸತಿ ಇಲ್ಲ. ಹಾಗಾಗಿ ನಮ್ಗೆ ಹೊಸ ಕಾಯ್ದೆ ಬೇಕಂತ ನಮ್ಗೆ ಡಿಮ್ಯಾಂಡ್ ಇತ್ತು. ಆ ಕಾಯ್ದೆನ ನಾವೇ ಎಲ್ಲ ದೇವದಾಸಿ ಮಕ್ಕಳು ತಾಯಂದಿರು ಏನ್ ಬೇಕು ಡಾಟಾ ನಾವೇ ಕಲೆಕ್ಟ್ ಮಾಡಿಕೊಂಡು ನ್ಯಾಷನಲ್ ಲಾ ಸ್ಕೂಲಿಗೆ ಆ ಕಾಯ್ದೆಯನ್ನ ರೆಡಿ ಮಾಡಿ ಈಗ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ. ಅದು ಏನಂದ್ರೆ ಕ್ಯಾಬಿನೆಟ್ ಹೋಗುತ್ತೆ ಸರ್. ಕ್ಯಾಬಿನೆಟ್ ಹೋದ್ಮೇಲೆ, ಅಪ್ರೂವಲ್ ಆದ್ಮೇಲೆ ಅದು ಅವಾಗ ಏನಾಗ್ತದೆ, ಕಾಯ್ದೆ ಇರ್ತಕ್ಕಂಥ ಅಂಶಗಳು ಜಾರಿ ಆಗ್ತದೆ. ಅಲ್ಲಿ ತನಕ ಆಗಲ್ಲ.
ಅದು ಮಸೂದೆ ಅಂತ ಇದ್ದಿದ್ರೆ ಬಹುಶಃ ಬಿಲ್ ಅಂತ ಆಗ್ತಿತ್ತು.
ಮಸೂದೆ ಇಲ್ಲ ಸರ್, ಅದು ಮಸೂದೆನೇ ಈಗ. ಕಾಯ್ದೆ ಆಗಿಲ್ಲ, ಮಸೂದೆ ಪಾಸ್ ಆಗ್ಬೇಕು ಕ್ಯಾಬಿನೆಟ್ ಅಲ್ಲಿ.
ಮಸೂದೆ. ಮಸೂದೆ. ಮಸೂದೆ.
ಇದ್ದಿದ್ರೆ ಸರಿ ಇರೋದು.
ಎಸ್, ಮಸೂದೆ.
ವಾರ್ತಾ ಬರ್ತಿತ್ತು.
ಹಾ.
ಮಸೂದೆ ಅಂತ ಇದ್ದಿದ್ರೆ ನಂಗೆ ಅರ್ಥ ಆಗ್ತಿತ್ತು.
ಸರ್,
ಕರೆಕ್ಟ್, ಮಸೂದೆ.
ಇಲ್ಲಿ ಕಾಯ್ದೆ ಅಂತ
ಯಾವಾಗ ಕಾಯ್ದೆ ಅಂತ ಹಾಕ್ಬಿಟ್ರೆ ರೂಲ್ಸ್ ಅಂತ.
ಯಾ, ಕರೆಕ್ಟ್.
ಕಾಯ್ದೆ ಅಂದ್ರೆ ರೂಲ್ಸ್ ಅದು.
ಆಯ್ತು, ಮುಂದೆ ಮುಂದೆ ಬರ್ತಕ್ಕಂಥದ್ದಂತ ತಿದ್ದುಪಡಿ ಮಾಡ್ಕೊಂಬಿಡಪ್ಪ. ಪಾಪ ಅವ್ರು ತಯಾರು ಮಾಡಿರೋದೇ ದೊಡ್ಡದು ಅಷ್ಟು. ಅದು ಮುಂದೆ ಬರ್ತತಿ. ಹೇಳ್ತಾ ಇದೀವಲ್ಲ, ಈ ಸಮಗ್ರವಾದಂತ ಒಂದು ಕಾಯ್ದೆ ಬರ್ತಾ ಇದೆ.
ಸರ್, ಪುನರ್ವಸತಿ ಬಗ್ಗೆ ಮಾತಾಡ್ತಾ ಇದ್ದೀರಾ? ಆ ಪದ್ಧತಿ ನಿಷೇಧ ಬಗ್ಗೆ ಏನ್ ಮಾತಾಡ್ತಾ ಇದ್ದೀರಾ?
ಇಲ್ಲ, ಮುಗೀತು. ಈ ಸರ್ವೆ ಆಯ್ತು ಅಂತಂದ್ರೆ ಅಲ್ಲಿ ಅದಾದ್ಮೇಲೆ ಯಾವ ಕಾರಣಕ್ಕೂ ಕೂಡ ಎಲ್ಲೂ ಮಾಡಬಾರ್ದು, ಈ ಆಚರಣೆ ಮಾಡಬಾರ್ದು ಅಂತಂದೇಳಿ ಈಗಾಗಲೇ ಬಿಟ್ಬಿಟ್ಟಿದ್ದಾರೆ ಈಗ.
ಆ ಹೆಸರನ್ನೇ ವ್ಯಾನಿಷ್ ಮಾಡ್ತೀರಾ?
ಹೌದು ಹೌದು. ಈಗ ಕೇಳಿ, ನಾನು ಕೂಡ ಈ ಒಂದು ಸಮಾಜದಲ್ಲಿ ಈ ಎಂಥ ಅನಿಷ್ಟ ಪದ್ಧತಿಯ ಮಧ್ಯದಲ್ಲೇ ಹುಟ್ಟಿ ಬಂದಿರತಕ್ಕಂಥ ನಾನು ಕೂಡ ನಾನು ಕಣ್ಣಾರೆ ನೋಡಿದೆ. ನಾನು ಚಂದ್ರಗುತ್ತಿ ಯಾವ ದೇವಸ್ಥಾನಗಳು ಅದಾವೆಲ್ಲ, ಎಣ್ಣೆ ದೇವರು ಅವು ಇವೆಲ್ಲ, ಈ ಇವರು ಒಂದು ಮಾನಸಿಕ ಯಾವ ರೀತಿ ಇತ್ತು ಅಂದ್ರೆ ಅದು ಹೇಳ್ತಿರೋದು ಬೆತ್ತಲೆ ಸೇವೆ ಮಾಡೋರು. ಬೇವಿನ ಈಗ ಬೇವಿನ ಸೊಪ್ಪು ಉಟ್ಕೊಂಡು ಹೋಗ್ತಾರೆ, ದೇವ್ರ ಸೇವೆ ಮಾಡ್ತಾವೆ, ಉರುಡೆ ಆಡ್ತಾವೆ. ಇನ್ನೂ ಕೂಡ ಮೂಢನಂಬಿಕೆಯಲ್ಲಿದ್ದಾರೆ. ಆ ಮೂಢನಂಬಿಕೆ ಕಾಯ್ದೆನೂ ಕೂಡ ನಾವು ತಂದಿದ್ದೀವಿ, ಅದನ್ನೆಲ್ಲ ಆಚರಣೆ ಮಾಡಬಾರ್ದು ಅಂತಂದೇಳಿ. ಅದರಿಂದ ಇದು ಮುಂದೆ ಇದನ್ನು ಆಚರಣೆ ಮಾಡೋಕ್ಕೆ ನಾವು ಬಿಡಲ್ಲ. ಈಗ ಆಗೋಗಿರೋರ್ನ, ಈಗ ಆಗೋಗಿರ್ತಕ್ಕಂಥವ್ರು ಪಾಪ ಅವರಿಗೆ ಸಮಾಜದಲ್ಲಿ ಅವ್ರಿಗೆ ಇರ್ತಕ್ಕಂಥ ಒಂದು ಕಳಂಕದಿಂದ ಅವ್ರು ಆಕೆ ಬದುಕೋಕ್ಕೂ ಆಗದೆ ಸಾಯಕ್ಕೂ ಕೂಡ ಆಗದೆ ಇರ್ತಕ್ಕಂಥ ಸ್ಥಿತಿಯಲ್ಲಿರುವ ಆ ಮಹಿಳೆಯರ ನೆರವಿಗೆ ಬರಬೇಕು ಈ ಕಾಯ್ದೆ. ಆಕೆಯು ಕೂಡ ಇತರೆ ದೇವದಾಸಿ ತಾಯಿಂದರಿಗೆ ಸಿಗುವಂಥ ಸೌಲಭ್ಯ ಸೌಕರ್ಯ ಅವ್ರಿಗೆ ಕಲ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಹೋರಾಟ, ನಮ್ಮ ಒಂದು ಇದು. ಅದರಿಂದ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹತ್ರ ನಾವು ಇಮಿಡಿಯೇಟ್ ಆಗಿ ಒಂದು ಡೇಟ್ ತಗೊಂಡು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತೀವಿ ನಾವು. ಆಮೇಲೆ ಸ್ಕೂಲ್ ಆಫ್ ಲಾ ಕಾಲೇಜಿನಲ್ಲೂ ಕೂಡ ಇದ್ರ ಬಗ್ಗೆ ಬಿಲ್ ಕಳಿಸಿದ್ರು ಅವರೇ, ಅವ್ರು ತಯಾರು ಮಾಡಿ ಕಳಿಸಿದ್ದಾರೆ. ಅದು ಕೂಡ ಅನುಷ್ಠಾನ ಆಗುತ್ತೆ. ಮತ್ತು ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದೇವೆ. ಅದರಿಂದ ಅದರ ಬಗ್ಗೆ ಏನೇನಾಗುತ್ತೆ ಅನ್ನೋದು ನೋಡಿ ಮತ್ತೊಂದು ಪ್ರೆಸ್ ಮೀಟ್ ಮಾಡಿ ಸಮಗ್ರವಾದಂಥ ಒಂದು ವರದಿನ ನಿಮ್ಗೆ ಇಡ್ತೀವಿ.
ಸರ್, ದೇವದಾಸಿ ಅನ್ನೋ ಪದನೇ ಒಂದು ರೀತಿ ಕಳಂಕ ಪದ. ಅದಕ್ಕೆ ಪರ್ಯಾಯ ಪದನೇ ಹುಡುಕ್ಬಿಡಿ ಇದಕ್ಕೆ.
ಈಗ ಆಗಲ್ಲ.
ಅಂಗವಿಕಲರಿಗೆ ಇವಾಗ ಸ್ಪೆಷಲ್ ಚೈಲ್ಡ್ಸ್ ಅಂತ ಹೇಳ್ತಾರೆ. ಹಾಗೆ ಒಂದು ಗೌರವವಾದಂತ ಒಂದು ಇದನ್ನ ಮುಂದಿನ ದಿವಸಗಳಲ್ಲಿ, ಇವಾಗಲ್ಲ.
ಈಗ ನಿಮ್ದೇ ಸರ್ಕಾರ ಇದೆ.
ಮುಂದಿನ ದಿವಸಗಳಲ್ಲಿ
ಮಾಡೋಣ.
ಏನ್ ಬೇಕಾದ್ರೆ
ದೇವದಾಸಿ ಅನ್ನೋದೇ ಒಂದು ನೆಗೆಟಿವ್ ಅಂತ.
ಸರ್, ಇನ್ನೊಂದು ದೇವದಾಸಿ ಮಕ್ಕಳಿಗೆ ತಂದೆ ಹೆಸರನ್ನು ಕೇಳಬಾರ್ದು.
ಅದೇ ದೇವದಾಸಿ ಅನ್ನೋ ಪದ
ಆಯ್ತು.
ಅಲ್ಲ, ಮಾಜಿ ದೇವದಾಸಿ
ಆಯ್ತು, ಬೇರೆ ಒಂದು ಪದ ಬೇರೆ ಒಂದು ಪದ ಹುಡ್ಕೋಣ.
ದೇವದಾಸಿ ಅನ್ನೋದೇ ಬೇಡ. ಹುಡುಕಿ.
ಸರ್, ಆ ಕಾಯ್ದೆಯಲ್ಲಿ ಬರೀ ಪುನರ್ವಸತಿ ಇಲ್ಲ, ಮುಂದೆ ಆದ್ರೂ ಅದಕ್ಕೆ ಶಿಕ್ಷಣ ಇದೆ ಅಂತ ಹೇಳಿ.
ಆಯ್ತು, thank you. ಎಲ್ರಿಗೂ ನಮಸ್ಕಾರ. ಅದರಲ್ಲಿರುವ ಅಂಶಗಳನ್ನ.